ಒಂದು ಸತಿ ಆದರೂ ಮಕ್ಕಳಿಗೆ ಈ ರೀತಿ ಹೆಲ್ದಿಯಾಗಿರೋ ಪ್ಯಾನ್ ಕೇಕ್ನ ಮಾಡಿಕೊಡಿ, ಮತ್ತೆ ಮತ್ತೆ ಕೇಳ್ತಾರೆ, ತುಂಬ ಇಷ್ಟಪಡ್ತಾರೆ. ನಮಸ್ಕಾರ ಎಲ್ರಿಗೂ, ಮಂಡ್ಯ ಕೈ ರುಚಿಗೆ ಸ್ವಾಗತ. ಬನ್ನಿ ಇವತ್ತಿನ ಹೆಲ್ದಿ ಆದಂಥ ರೆಸಿಪಿ ಬನಾನಾ pancake ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಎರಡು ಬಾಳೆಹಣ್ಣು, ಹಣ್ಣಾಗಿರುವಂಥ ಬಾಳೆಹಣ್ಣ ತೊಗೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಈ ಪ್ಯಾನ್ ಕೇಕಲ್ಲಿ ನಾನು ಸ್ವಲ್ಪ ಕೂಡ ಮೈದಾ ಹಿಟ್ಟನ್ನೇ ಬಳಸಿಲ್ಲ, ಪೂರ್ತಿ ಗೋಧಿ ಹಿಟ್ಟಿಂದನೇ ಮಾಡಿರೋದು. ಎಷ್ಟು ಹೆಲ್ದಿಯಾಗಿದೆಯೋ ಅಷ್ಟೇ ಟೇಸ್ಟಿಯಾಗೂ ಕೂಡ ಇದೆ. ಒಂದು ಸತಿ ಮಕ್ಳಿಗೆ ಮಾಡಿಕೊಡಿ, ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದು ಗೋಧಿ ಹಿಟ್ಟಿಂದ ಮಾಡಿರೋದು ಅಂತೇಳಿ ಮತ್ತೆ ಮತ್ತೆ ಕೇಳ್ತಾರೆ ನಿಮ್ಮನ್ನು, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಈಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಈ ರೆಸಿಪಿನ ನೀವು ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ ಎಲ್ಲದಕ್ಕೂ ಕೊಡ್ಬೋದು. ತುಂಬ ಹೊತ್ತು ಇಟ್ಟರೂ ಕೂಡ ಕೇಕ್ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಎರಡು ಬಾಳೆಹಣ್ಣಿಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕ ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಸೋಂಪು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದು ಯಾಕೆ ಅಂದರೆ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಮೂರು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ ಇದನ್ನು. ಇದನ್ನು ಮಿಕ್ಸ್ ಮಾಡಾದಮೇಲೆ ಈಗ ನಾನು ಇದಕ್ಕೆ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಗೋಧಿ ಹಿಟ್ಟು ನಾನಿವಾಗ ಎರಡು ಕಪ್ಪನ್ನ ಒಂದ್ರಿ ಆಡ್ಕೊಂಡು ಹಾಕ್ಕೊಳ್ತೀನಿ, ಯಾಕಂದರೆ ಯಾವುದೇ ರೀತಿ ಗಂಟು ಇರಬಾರ್ದು. ನೀವು ಈ ರೀತಿ ಒಂದ್ರಿ ಆಡೋದ್ರಿಂದ ಯಾವುದೇ ರೀತಿ ಗಂಟು ಬರಲ್ಲ. ಈ ರೀತಿ ಗಂಟು ಬಂದಿರೋದನ್ನೆಲ್ಲ ನಾನು ಸಪ್ರೇಟಾಗಿ ತೆಗೆದ್ಬಿಡ್ತೀನಿ. ಎರಡು ಕಪ್ ಹಿಟ್ಟು ಹಾಕ್ಕೊಂಡ್ರೆ ಒಂದೂವರೆ ಕಪ್ ಸಕ್ಕರೆ ಹಾಕಿದ್ರೆ ಅದು ಕರೆಕ್ಟ್ ಮೆಜರ್ಮೆಂಟು. ಸ್ವೀಟು ಕೂಡ ಮೀಡಿಯಮ್ ಆಗಿ ಚೆನ್ನಾಗಿ ಸಾಕಾಗುತ್ತೆ ಅಷ್ಟು, ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ, ಜಾಸ್ತಿ ಸಿಹಿನೂ ಆಗಲ್ಲ. ನೀಟಾಗಿ ಇದನ್ನು ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಅಳತೆಯಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ತಾ ಇರಬೇಕು. ಈಗ ಒಂದು ಹದಕ್ಕೆ ಈ ರೀತಿ ದೋಸೆಗಿಂತ ಸ್ವಲ್ಪ ಗಟ್ಟಿ ಅದಕ್ಕೆ ಬಂದರೆ ಸಾಕಾಗುತ್ತೆ. ಈ ರೀತಿ
pancake ಮಾಡೋಕ್ಕೆ ನಮಗೇನು ಹಿಟ್ಟು ಬೇಕಾಗಿತ್ತು ಅದು ರೆಡಿಯಾಗಿದೆ. ಈಗ pancake ಬೇಯಿಸ್ಕೊಳ್ಳೋದು ಹೆಂಗೆ ಅಂತ ನೋಡೋಣ. ಒಂದು ನಾನ್ ಸ್ಟಿಕ್ ಪ್ಯಾನ್ಗೆ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಒಂದನ್ನು ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಸೌಟ್ ಪೂರ್ತಿ ಅದನ್ನು ಆ ತುಪ್ಪ ಹಾಕಿರೋ ಬಾಣಲಿಗೆ ಹಾಕ್ಕೋಬೇಕು. ಅದನ್ನು ನೀವು ಅಗಲ ಮಾಡೋಕ್ಕೆ ಹೋಗ್ಬೇಡಿ, ಅದು ಹೆಂಗೆ ಒಂದು ಸೌಟ್ ಹಾಕಾದ್ಮೇಲೆ ಅದನ್ನು ಸ್ಪ್ರೆಡ್ ಮಾಡೋದು ಬೇಡ, ಅದನ್ನು ಹಂಗೆ ಬಿಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಬೇಯಬೇಕು. ಈ ರೀತಿ ಬಬಲ್ಸ್ ಎಲ್ಲ ಬರಬೇಕು. ಅದು ಬೇಯ್ತಾ ಇದ್ದಂಗೆ ಮುಚ್ಚಿಟ್ಬಿಟ್ಟು ಒಂದು ಇನ್ನೂ ಎರಡು ನಿಮಿಷ ಸ್ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಈ ರೀತಿ ಪೂರ್ತಿ ಮೇಲೆ ಒಣಗಿರುತ್ತೆ. ಇದು ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆಯೂ ತಿರುಗಿಸಿ ಬೇಯಿಸ್ಕೊಳ್ಬೇಕು. ಎರಡು ಕಡೆಯೂ ನೀಟಾಗಿ ಬೆಂದ ಮೇಲೆ ಇದು ರೆಡಿಯಾಗಿದೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸೀದೋಗುತ್ತೆ. ಸೇಮ್ ಪ್ರಾಸೆಸ್ನ ನಾವು ಎರಡು ಮೂರು pancake ಮಾಡೋ ಗಂಟನೂ ರಿಪೀಟ್ ಮಾಡ್ತೀವಿ. ತುಪ್ಪ ಹಾಕ್ಕೊಳ್ಳೋದು ಮತ್ತು ಒಂದು ಸೌಟಷ್ಟು ಹಾಕ್ಬಿಟ್ಟು ಲೈಟಾಗಿ ಜಸ್ಟ್ ಸುಮ್ಮನೆ ಸ್ಪ್ರೆಡ್ ಮಾಡಿಬಿಟ್ಟು ಎರಡು ಕಡೆಯೂ ಬೇಯಿಸ್ಕೊಳ್ಬೇಕು. ಇಷ್ಟು ಸಿಂಪಲಾಗಿರುತ್ತೆ. ಬೇಯಿಸ್ಕೊಂಡ್ರೆ ನಿಮ್ಮ pancake ರೆಡಿಯಾಗಿರುತ್ತೆ. ಇದನ್ನು ಬಿಸಿ ಬಿಸಿನೂ ತಿನ್ಬೋದು, ಆರಿಸ್ಕೊಂಡಾದರೆ ಬಿಸಿ ಬಿಸಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಈ ಕೇಕು ಎಷ್ಟು ಸಾಫ್ಟಾಗಿ ಆಗಿರುತ್ತೆ ಅಂತಂದರೆ ನಾನಿಲ್ಲಿ ನಿಮಗೆ ಮುದ್ರಿ ತೋರಿಸ್ತೀನಿ ನೋಡಿ. ಅದನ್ನು ಎಷ್ಟೇ ಮುದ್ರಿದ್ರೂ ಕೂಡ ಅದು ಒಡೆಯೋದೇ ಇಲ್ಲ, ಅಷ್ಟು ಸಾಫ್ಟಾಗಿ ಆಗಿರುತ್ತೆ. ಇದನ್ನು ಮೇಪಲ್ ಸಿರಪ್ ಅಥವಾ ಜೇನುತುಪ್ಪ ಮೇಲೆ ಹಾಕ್ಕೊಂಡು ಒಂಚೂರು ಬೆಣ್ಣೆ ಹಾಕ್ಕೊಂಡು ತಿಂತಿದ್ರಂತೂ ಸೂಪರಾಗಿರುತ್ತೆ. ಮಕ್ಕಳು ಕೊಟ್ಟು ನೋಡಿ, ತುಂಬ ಇಷ್ಟಪಡ್ತಾರೆ. ಇನ್ನು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ ಮಂಡ್ಯ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.